ಸೊ ಎಲ್ರಿಗೂ Edu World Kannada YouTube ಚಾನಲ್ಗೆ ಸ್ವಾಗತ. ಸೊ ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ಲನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ಈ ಒಂದು ಚಾನಲಲ್ಲಿ ನಾವು ಪ್ರತಿದಿನವೂ ಕೂಡ SLC, PUC ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿ ಆಗಿರ್ಬೋದು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಬರುವಂತಹ ನಿಮ್ಮ ಒಂದು ಏನಪ್ಪ ಅಂತಂದರೆ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇರ್ತೀವಿ. ಅಷ್ಟೇ ಅಲ್ಲ, ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದಕ್ಕೆ ಪ್ರಯತ್ನ ಪಡಿ. ಅದಾದ ನಂತರ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಮ್ಮ ಒಂದು ವಿಡಿಯೋ ಪ್ರತಿದಿನವೂ ಕೂಡ ನಿಮ್ಮ ಒಂದು ನೋಟಿಫಿಕೇಶನ್ ಮುಖಾಂತರ ನಿಮಗೆ ತಲುಪುತ್ತೆ. ಸೊ ಬನ್ನಿ, ಹಾಗಿದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸುಮಾರಷ್ಟು ಏನಪ್ಪ ಅಂತಂದರೆ ಸೀತಾರಾಮ್ ಜಿಂದಾಲ್ SCHOLARSHIP ಬಗ್ಗೆ ಏನಪ್ಪ ಅಂತಂದರೆ ಮಾಹಿತಿನ ಕೇಳ್ತಾ ಇದ್ರೆ, ಅಂದರೆ ಸೀತಾರಾಮ್ ಜಿಂದಾಲ್ SCHOLARSHIP ಇವಾಗ ಆಲ್ರೆಡಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಸರ್, ಮತ್ತು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿದ ನಂತರ SCHOLARSHIP ಅಮೌಂಟ್ ಹೇಗೆ ಬರುತ್ತೆ, ಮತ್ತು SCHOLARSHIP ಅಮೌಂಟ್ ಎಷ್ಟು ಬರುತ್ತೆ, ಮತ್ತು SCHOLARSHIP ಅಮೌಂಟ್ ಬರಲಿಕ್ಕೆ ಏನೆಲ್ಲ ಕ್ರೈಟೀರಿಯಾಗಳಿದಾವೆ ಅಂತ ಸುಮಾರಷ್ಟು ಜನ ನನಗೆ ಒಂದು ಸೀತಾರಾಮ್ ಜಿಂದಾಲ್ SCHOLARSHIP ಬಗ್ಗೆ ಸುಮಾರಷ್ಟು ಕಮೆಂಟ್ಗಳಲ್ಲಿ ನಾನು ಓದಿದ್ದೆ. ಸೊ ಇವತ್ತು ನಾನು ನಿಮಗೆ ಸೀತಾರಾಮ್ ಜಿಂದಾಲ್ SCHOLARSHIP ಬಗ್ಗೆ ಇನ್ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಫಸ್ಟ್ ಎಲ್ಲ ಸೀತಾರಾಮ್ ಜಿಂದಾಲ್ SCHOLARSHIP ಹೇಗಿತ್ತಪ್ಪ ಅಂತಂದರೆ, ನೀವು ಒಂದು ಅಪ್ಲಿಕೇಶನ್ ಪ್ರಿಂಟ್ಸನ್ನು ಪ್ರಿಂಟೌಟ್ ತೊಗೊಂಡ್ಬಿಡ್ಬೇಕಾಗಿತ್ತು. ಸೊ ಪ್ರಿಂಟ್ ಔಟ್ಸ್ನ ತೊಗೊಂಡ ನಂತರ ಏನು ಮಾಡಬೇಕಂದ್ರೆ ಅದನ್ನ ಫಿಲ್ ಮಾಡಿ ನಿಮ್ಮ ಒಂದು ಕಾಲೇಜ್ ಪ್ರಿನ್ಸಿಪಲ್ ಆಗಿರ್ಬೋದು ಅಥವಾ ಇನ್ನು ಹೆಡ್ ಆಫ್ the institution ಯಾರಿರ್ತಾರೆ ಅವ್ರ ಹತ್ರ ಏನಪ್ಪ ಅಂತಂದರೆ ಸೀಲ್ ಸೈನ್ ಮತ್ತು ಅದನ್ನು ಅಟೆಸ್ಟ್ ಮಾಡಿಸ್ಕೊಂಡ್ಬಿಟ್ಟು ಅವರಿಗೆ ಪೋಸ್ಟ್ ಮಾಡಿದ ನಂತರ ನಿಮಗೆ ಏನಂತಾರೆ ಕಾಲೇಜಿಗೆ ಒಂದು ಅವರು ಚೆಕ್ ಅಥವಾ ಒಂದು DDಯನ್ನು ಕಳಿಸ್ತಾ ಇದ್ರು. ಅದರ ಮುಖಾಂತರ ನೀವು ಸ್ಕಾಲರ್ಶಿಪ್ಪನ್ನು ಪಡಿತಾ ಇದ್ರಿ. ಆದರೆ ಇಲ್ಲಿ ನೋಡ್ಬೋದು, ಸೀತಾರಾಮ್ ಜಿಂದಾಲ್ ಫೌಂಡೇಶನ್ದವರು ಏನು ಮಾಡಿದ್ದಾರೆ ಅಂತಂದರೆ ಹೊಸ ಒಂದು ಏನಂದರೆ ಸ್ಕಾಲರ್ಶಿಪ್ಪನ್ನು ಲಾಂಚ್ ಮಾಡಿದ್ದಾರೆ, ಅಂತಂದರೆ SCHOLARSHIP ಪೋರ್ಟಲ್ನ ಲಾಂಚ್ ಮಾಡಿದ್ದಾರೆ. ಇದ್ರ ಮುಖಾಂತರ ಏನಂತಂದರೆ ನೀವು ನಿಮ್ಮ ಒಂದು ಸ್ಕಾಲರ್ಶಿಪ್ಪನ್ನು ಡೈರೆಕ್ಟಾಗಿ ಆನ್ಲೈನ್ ಮುಖಾಂತರ ಸ್ಕಾಲರ್ಶಿಪ್ಪನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. SCHOLARSHIP ಸಬ್ಮಿಟ್ ಮಾಡಿದ ನಂತರ ನಿಮಗೆ ಅಂತಂದರೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳು ಪ್ರಿಂಟೌಟ್ ತೆಗಿಲಿಕ್ಕೆ ಬರ್ತವೆ. ಅಂತಂದರೆ ಫಾರ್ ಎಕ್ಸಾಂಪಲ್ ನೀವು ಫಿಲ್ ಮಾಡಿರ್ತಕ್ಕಂಥ ಪ್ರತಿಯೊಂದು ಡೀಟೇಲ್ಸು ಕೂಡ ಸ್ಕಾಲರ್ಶಿಪ್ಪಲ್ಲಿ ಏನಂತಂದರೆ ಎಂಟ್ರಿ ಇರುತ್ತೆ. ಸೊ ಆ ಒಂದು ಪ್ರಿಂಟೌಟ್ಸನ್ನು ತೊಗೊಂಡ್ಬಿಟ್ಟು ಅದರಲ್ಲೂ ಕೂಡ ನಿಮ್ಮ ಒಂದು college head of the institution ಯಾರಿರ್ತಾರೆ ಅಥವಾ ಪ್ರಿನ್ಸಿಪಲ್ ಯಾರಿರ್ತಾರೆ ಇವರ ಮುಖಾಂತರ ಏನಂತಂದರೆ ನೀವು ಆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಇವಾಗ ನಾನು ನಿಮಗೆ ಸ್ಕಾಲರ್ಶಿಪ್ಪನ್ನು ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು ನೀವು ಫಸ್ಟ್ ಸೀತಾರಾಮ್ ಜಿಂದಾಲ್ ವೆಬ್ಸೈಟ್ಗೆ ಹೋದ ನಂತರ ಅಲ್ಲಿ ನಿಮಗೆ ಈ ಒಂದು ಇಲ್ಲಿ ನೋಡ್ಬೋದು ನೀವು ಈ ಒಂದು ಪೋರ್ಟಲನ್ನು ನೋಡ್ತೀರಾ, launching our new scholarship portal ಅಂತ. ಸೊ ಇಲ್ಲಿ ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ welcome to Sitaram Jindal Foundation ಅಂತ ಬರುತ್ತೆ. ಸೊ ಫಸ್ಟ್ ನೀವು ಮಾಡಬೇಕಾಗಿರೋದು ಇಲ್ಲಿ support your academic ambition with your estimated scholarship program ಅಂತ ಇದೆ. ಇಲ್ಲಿ ಕೆಳಗಡೆ ನಿಮಗೆ ಕಾಣ್ತಾ ಇದೆ ರಿಜಿಸ್ಟರ್ ಅಂತ ಇದೆ. ಸೊ ನೀವು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಫಸ್ಟ್ ನಿಮ್ಮ ಒಂದು ಫುಲ್ ನೇಮ್ ಹಾಕಬೇಕು. ಸೊ ಅದಾದ ನಂತರ ಮೊಬೈಲ್ ನಂಬರ್ನ ಹಾಕಬೇಕು. ಸೊ ಅದಾದ ನಂತರ ಇಮೇಲ್ IDನ ಹಾಕಬೇಕು. ಸೊ ಇಷ್ಟೆಲ್ಲನೂ ನೀವು ಸಬ್ಮಿಟ್ ಮಾಡಿದ ನಂತರ ಸಬ್ಮಿಟ್ ಆಪ್ಷನ್ ಮೇಲೆ ಇಲ್ಲಿ ಫಸ್ಟ್ ಮೊಬೈಲ್ ನಂಬರ್ನ ಹಾಕಿ ಸೆಂಡ್ OTP ಕೊಡಬೇಕು. ಅದಾದ ನಂತರ ಇಮೇಲ್ ID ಹಾಕಿಬಿಟ್ಟು ಸೆಂಡ್ OTP ಕೊಟ್ಟು ನೀವು ಫಸ್ಟ್ ನಿಮ್ಮ ಅಕೌಂಟನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೊ ಅಕೌಂಟ್ ಕ್ರಿಯೇಟ್ ಆದ ನಂತರ ಆಲ್ರೆಡಿ ಯೂಸರ್ ಇರೋದರಲ್ಲಿ ಇಲ್ಲಿ ನೀವು ಏನು ಮಾಡಬೇಕಂದ್ರೆ ಲಾಗಿನ್ ಆಗಬೇಕಾಗುತ್ತೆ. ಸೊ ನಾನು ನಿಮಗೆ ಲಾಗಿನ್ ಆಗಿ ತೋರಿಸ್ತೀನಿ ನೋಡಿ ಇಲ್ಲಿ. ಸೊ ನಾನು ಅಪ್ಲಿಕೇಶನ್ನ ಓಪನ್ ಮಾಡಿದ ನಂತರ ನನಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ಮೇಲ್ಗಡೆ ನಿಮ್ಮ ಒಂದು ನೇಮನ್ನು ಕೊಟ್ಟಿರ್ತಾರೆ. ಸೊ ಅದರ ಕೆಳಗಡೆ ಏನಪ್ಪ ಅಂದರೆ ಹೋಮ್ ಪೇಜ್ ಇರುತ್ತೆ, profile, apply scholarship, frequently asked questions ಮತ್ತು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ. So how to apply. So ನೀವು how to apply ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಡೀಟೇಲ್ ಆಗಿ ಸ್ಕಾಲರ್ಶಿಪ್ಪನ್ನು ಹೇಗೆ ಅಪ್ಲೈ ಮಾಡಬೇಕು, ಇದರ ಕ್ರೈಟೀರಿಯಾಗಳೇನಂತ ಕೊಟ್ಟಿರ್ತಾರೆ. ಫಸ್ಟ್ ನೀವು ಗೈಡ್ಲೈನ್ಸನ್ನು ಓದಬೇಕಾಗುತ್ತೆ. ಫಸ್ಟ್ ನೀವು ಇನ್ಸ್ಟ್ರಕ್ಷನ್ನ ಕೇರ್ಫುಲ್ಲಾಗಿ ಓದಬೇಕು. ಸೊ ಅಪ್ಲೈ SCHOLARSHIP ನೋಡಬೇಕು. ಆಮೇಲೆ ಇಲ್ಲಿ ಡೀಟೇಲ್ಸನ್ನು ಹೇಗೆ ಫಿಲ್ ಮಾಡೋದಂದರೆ ಫಸ್ಟ್ ಬಂದುಬಿಟ್ಟು ಪರ್ಸ್ನಲ್ ಡೀಟೇಲ್ ಇರುತ್ತೆ, educational detail, parents bar guardian detail ಇರುತ್ತೆ, ಬ್ಯಾಂಕ್ ಇನ್ಫಾರ್ಮೇಷನ್. ಸೊ ಫೈನಲ್ submission ಕೊಡಬೇಕಾಗುತ್ತೆ. ಸೊ ನೋಡಿ, ಅಕ್ನಾಲಜ್ಮೆಂಟ್ ಆ್ಯಂಡ್ ಇನಿಷಿಯಲ್ ರಿವ್ಯೂ ಹೆಂಗಂತಂದರೆ, after submission you will see a message, your scholarship application has been submitted successfully, you will receive a response from our scholarship team within the next 24 hours, please check back for the status update ಅಂತ ಕೊಟ್ಟಿದ್ದಾರೆ. ಸೊ ಏನಂತಂದರೆ ಒನ್ಸ್ ನೀವು ಏನಾದರೂ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿದ ನಂತರ ನಿಮಗೆ 24 ಅವರ್ಸ್ ನಂತರ ನಿಮಗೆ ಏನಂತಂದರೆ ಒಂದು ನೋಟಿಫಿಕೇಶನ್ ಬರುತ್ತೆ. ಸೊ ಅದರಲ್ಲಿ ಏನಂತಂದರೆ ನೀವು ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಇದ್ದೀರೋ ಇಲ್ವೋ ಅಂತ ಇನ್ ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ಸೊ ಅದಾದ ನಂತರ ಏನಂತಂದರೆ download and print after accept, ಅಂದರೆ ನೀವೇನಾದರೂ ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಇದ್ದರೆ ನಿಮಗೆ ಒಂದು ಪ್ರಿಂಟ್ಔಟ್ಸನ್ನು ಕೊಡ್ತಾರೆ. ಸೊ ಅವೆಲ್ಲ ಪ್ರಿಂಟ್ಔಟ್ಸ್ ಏನೇನಂತಂದರೆ affix a passport size photo on the application form ಅಂತ ಇದೆ. So obtain the seal and signature of the head of the institution ಅಂತ ಇದೆ. Attach all required supporting documents and annex ಅಂತ ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. So upload signed application, upload a signed and sealed application form. ನೀವು ಅಂದರೆ ನಿಮ್ಮ ಒಂದು ಕಾಲೇಜ್ ಪ್ರಿನ್ಸಿಪಲ್ ಸೀಲ್ ಕೂಡ ಅದರಲ್ಲಿ ಇರಬೇಕಾಗುತ್ತೆ. ಸೊ ಫೈನಲ್ ಸಬ್ಮಿಷನ್ ಆದ ನಂತರ ಅದು ಅಪ್ರೂವಲ್ ಆಗುತ್ತೆ. ಅಪ್ರೂವಲ್ ಆದ ನಂತರ ನೀವೇನಂತಂದರೆ ಹಾರ್ಡ್ ಕಾಪಿಯನ್ನು ಸಬ್ಮಿಟ್ ಮಾಡೋದಿರುತ್ತೆ. ಸೊ ಹಾರ್ಡ್ ಕಾಪಿಯನ್ನು ಸಬ್ಮಿಟ್ ಮಾಡಿದ ನಂತರ ನಿಮಗೆ ಅದು ಅಪ್ರೂವಲ್ ಆಗಿದೆಯೋ ಇಲ್ಲವೋ, ಸೊ ನಿಮಗೆ ಎಷ್ಟು SCHOLARSHIP ಅಮೌಂಟ್ ಸಿಗುತ್ತೆ ಅನ್ನೋದನ್ನು ಇನ್ ಡೀಟೇಲ್ ಆಗಿ ಅಲ್ಲಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ಅಪ್ಲೈ SCHOLARSHIP ಮೇಲೆ ಕ್ಲಿಕ್ ಮಾಡೋಣ. ಸೊ ನಿಮಗೆ ಇಲ್ಲಿ ಅಪ್ಲೈ SCHOLARSHIP ಮೇಲೆ ಕ್ಲಿಕ್ ಮಾಡಿದ ನಂತರ ಎಲಿಜಿಬಿಲಿಟಿಯನ್ನು ಕೊಟ್ಟಿದ್ದಾರೆ. ಏನಂತಂದರೆ ಫಸ್ಟ್ ಬಂದ್ಬಿಟ್ಟು ನೀವು 11th, 12th ಅಥವಾ ITI diploma graduate ಆಗಿರಬೇಕು, ಅಥವಾ ಯಾವುದಾದ್ರೂ ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಕೋರ್ಸ್ಗಳನ್ನ ಕೂಡ ನೀವು ಮಾಡ್ತಾ ಇದ್ದರೆ ನೀವು ಕೂಡ ಎಲಿಜಿಬಲ್ ಆಗ್ತೀರಾ. ಸೊ ಏಜ್ ಲಿಮಿಟ್ ಬಂದುಬಿಟ್ಟು ಇದಕ್ಕೆ ಸ್ಕಾಲರ್ಶಿಪ್ಗೆ 30 ಇಯರ್ಸ್ ಅಂತಂದರೆ ಅಪ್ ಟು 30 ಇಯರ್ಸ್ವರೆಗೂ ಯಾರು ಕೂಡ ಅಪ್ಲೈ ಮಾಡ್ಬೋದು. ಸೊ ಫ್ಯಾಮಿಲಿ ಇನ್ಕಮ್ ಇಲ್ಲಿ ಕೊಟ್ಟಿದ್ದಾರೆ ಫಾರ್ ಅದರ್ ಕ್ಯಾಟಗರೀಸ್ಗೆ 2.5 ಲಕ್ಷ ಫ್ಯಾಮಿಲಿ ಇನ್ಕಮ್ ಲಾಸ್ಟ್ ಆಗಿರುತ್ತೆ. ಸೊ ಅದಾದ ನಂತರ ಸ್ಯಾಲರಿ ಎಂಪ್ಲಾಯ್ಸ್ ಯಾರಾದರೂ ಇದ್ದರೆ ಅದಕ್ಕೆ 4 ಲಕ್ಷದ ಮಟ್ಟ ಕೂಡ ನೀವೇನಂತಂದರೆ ಲಿಮಿಟನ್ನು ತೊಗೋಬೋದು. So application limit, a student can apply for the scholarship only once during the entire duration of their course. So eligible institution ಅಂದರೆ scholarship awarded the student studying in the government and government aided schools, college and institution, as well private institution that do not charge exorbitant fees ಅಂತಂದರೆ ಯಾರು ನೀವು ಡೊನೇಷನನ್ನು ಕೊಟ್ಟು ಕಾಲೇಜನ್ನು ಅಡ್ಮಿಷನ್ ಮಾಡ್ತಾರೆ, ಸೊ ಅಂಥ ವಿದ್ಯಾರ್ಥಿಗಳು ಎಲಿಜಿಬಲ್ ಆಗೋದಿಲ್ಲ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ಸೊ ನೋಡಿ, ಹಾಗಿದ್ರೆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡೋಣ. ಸೊ ನಿಮಗೆ ಇನ್ ಡೀಟೇಲ್ ಆಗಿ ಸಿಂಪಲ್ ಆಗಿ ನಾನು ಸ್ಕಾಲರ್ಶಿಪ್ಪಲ್ಲಿ ಏನೇನು ಕಾಂಪೊನೆಂಟ್ಸ್ ಇರುತ್ತೆ ಮತ್ತು ಹೇಗೆ ಅಪ್ಲೈ ಮಾಡೋದಂತ ತೋರಿಸ್ತೀನಿ. ಸೊ ನೀವು ಇಲ್ಲಿ ಕೊಟ್ಟಿರುವಂತಹ ಮೂರು ಗೈಡ್ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸೊ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಏನಪ್ಪ ಅಂತಂದರೆ ಫಸ್ಟ್ ಬಂದುಬಿಟ್ಟು ನಿಮ್ಮ ಆಧಾರ್ ನಂಬರನ್ನು ಎಂಟರ್ ಮಾಡೋದಿರುತ್ತೆ. ಸೊ ನಿಮ್ಮ ನೇಮನ್ನು ಕೂಡ ಎಂಟರ್ ಮಾಡಬೇಕು. ಸೊ ನಿಮ್ಮ ಜೆಂಡರ್, ನಿಮ್ಮ ಇಮೇಲ್ ID, ನಿಮ್ಮ ಮೊಬೈಲ್ ನಂಬರ್, ಇದು ಆಲ್ರೆಡಿ ನೀವು ರಿಜಿಸ್ಟ್ರೇಷನ್ ಟೈಮಲ್ಲೇ ಕೊಟ್ಟಿರ್ತೀರ. ಸೊ ಡೇಟ್ ಆಫ್ ಬರ್ತ್ ಕೂಡ ಹಾಕಬೇಕು, ಕಂಟ್ರಿ ನೇಮನ್ನು ಹಾಕಬೇಕು, ನ್ಯಾಷನಾಲಿಟಿ ಹಾಕಬೇಕು, ಪರ್ಮನೆಂಟ್ ಅಡ್ರೆಸ್, ನಿಮ್ಮ ಒಂದು ಪರ್ಮನೆಂಟ್ ಪಿನ್ ಕೋಡ್ ಏನಿದೆ ಅದನ್ನು ಹಾಕಬೇಕು, ಪರ್ಮನೆಂಟ್ ಸಿಟಿ ಕೂಡ ಹಾಕಬೇಕು, ನಿಮ್ಮ ಒಂದು ಪೋಸ್ಟಲ್ ಆಫೀಸ್ ಅಡ್ರೆಸ್ ಯಾವುದಿದೆ ಅದನ್ನು ಕೂಡ ಎಂಟರ್ ಮಾಡಬೇಕು, ಪರ್ಮನೆಂಟ್ ಸ್ಟೇಟ್ ಮತ್ತು ನಿಮ್ಮೊಂದು ಪ್ರೆಸೆಂಟ್ ಅಡ್ರೆಸ್ ನೀವು ಯಾವಾಗ ಎಲ್ಲಿ ಇದ್ದೀರಾ ಅದನ್ನು ಕೂಡ ನೀವು ಡೀಟೇಲನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಪ್ರೆಸೆಂಟ್ ಪಿನ್ ಕೋಡನ್ನು ಎಂಟರ್ ಮಾಡಬೇಕು, ಪ್ರೆಸೆಂಟ್ ಸಿಟಿ ಯಾವುದಿದೆ ಅನ್ನೋದನ್ನು ಕೂಡ ಎಂಟರ್ ಮಾಡಬೇಕಾಗುತ್ತೆ, ಮತ್ತು ಪ್ರೆಸೆಂಟ್ ಪೋಸ್ಟ್ ಆಫೀಸ್ ಯಾವುದು, ಪ್ರೆಸೆಂಟ್ ಸ್ಟೇಟ್, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಎಸ್ ಇಲ್ಲ ನೋ ಅಂತ ಕೊಡಬೇಕು. ಸೊ ಅದಾದ ನಂತರ ನೀವೇನಾದರೂ ex service man ward under ಏನಾದರೂ ಕ್ಲೈಮನ್ನು ಮಾಡ್ಕೋತೀರಾ ಅಂದರೆ ಅದಕ್ಕೂ ಕೂಡ ನೀವು ಕೊಡಬೇಕು. If in case ನೀವೇನಾದರೂ BPL belong ಆಗ್ತೀರಾ ಅಂದರೆ ಎಸ್ ಕೊಡಬೇಕು. ಸೊ ಯಾಕೆ ಅಂತಂದರೆ ಆಮೇಲೆ ನಿಮಗೆ BPL reference number ಅಂದರೆ BPL ration card ನಂಬರ್ನ ಕೂಡ ಅಪ್ಲೈ ಮಾಡಲಿಕ್ಕೆ ಕೇಳುತ್ತೆ. ಸೊ ಸಿಂಗಲ್ ಪೇರೆಂಟ್ ಇದ್ದರೆ ಕೂಡ ನೀವು ಎಸ್ ಅಂತ ಕೊಡಬೇಕು, ಇಲ್ಲ ಅಂತಂದರೆ ನೋ ಅಂತ ಕೊಡಬೇಕು. ಸೊ ಇದರ ಡಾಕ್ಯುಮೆಂಟ್ಸನ್ನು ಕೂಡ ನೀವು ಅಟ್ the end apply ಮಾಡಬೇಕಾಗುತ್ತೆ. ಸೊ ಆರ್ಫನ್ ಇದ್ದರೆ ಎಸ್ ನೋ ಅಂತ ಕೊಡಬೇಕು. ಇಷ್ಟೆಲ್ಲ ಕೊಟ್ಟ ನಂತರ ನೀವೇನಪ್ಪ ಅಂತಂದರೆ ನಿಮ್ಮೊಂದು ಸೇವ್ ನೆಕ್ಸ್ಟ್ ಅಂತ ಕೊಡಬೇಕು. ಸೊ ಇಲ್ಲಿ ನಿಮ್ಮ ಡೀಟೇಲ್ಸ್ ಯಾವುದು ಫಿಲ್ ಇಲ್ಲ ಅಂದರೆ ಫಿಲ್ ಮಾಡಲಿಕ್ಕೆ ಕೇಳುತ್ತೆ. ಸೊ ಇದಾದ ನಂತರ ನಿಮಗೆ ಸೆಕೆಂಡ್ ಸ್ಟೆಪ್ಪಲ್ಲಿ ಏನಂತಂದರೆ ಎಜುಕೇಷನಲ್ ಡೀಟೇಲ್ಸನ್ನು ಕೇಳುತ್ತೆ. ಥರ್ಡ್ ಸ್ಟೆಪ್ ಬಂದುಬಿಟ್ಟು ನಿಮ್ಮ ಬ್ಯಾಂಕ್ ಡೀಟೇಲ್, ಫೋರ್ತ್ ಸ್ಟೆಪ್ ಬಂದುಬಿಟ್ಟು ನಿಮ್ಮ ಒಂದು ಏನಪ್ಪ ಅಂತಂದರೆ ಅಲ್ಲಿ ಜಸ್ಟ್ ಅಂಡರ್ಟೇಕಿಂಗ್ ಕ್ಲಿಕ್ ಮಾಡೋದಷ್ಟೇ ಇರುತ್ತೆ. ಸೊ ಇಷ್ಟು ನೀವೇನಾದರೂ ಫಿಲ್ ಮಾಡಿದ್ರಪ್ಪ ಅಂತಂದರೆ ನಿಮ್ಮ ಒಂದು SCHOLARSHIP ಬಂದುಬಿಟ್ಟು ಹೋಮ್ ಪೇಜಲ್ಲಿ ಇಲ್ಲಿ ನಿಮಗೆ ಶೋ ಆಗುತ್ತೆ. ಸೊ ಟೋಟಲಿ SCHOLARSHIP allowed, ನಿಮ್ಮೊಂದು ಕಾಲೇಜಿಗೆ ಎಷ್ಟು ಸ್ಕಾಲರ್ಶಿಪ್ಪನ್ನು ಅಲೌ ಮಾಡ್ತಾರೆ, ಸೊ ಆಲ್ರೆಡಿ ಸ್ಯಾಂಕ್ಷನ್ಡ್ ಎಷ್ಟಿದೆ ಮತ್ತು ಅಲ್ಲಿ available slot. So available slot ಬಗ್ಗೆ ಕೊಟ್ಟಿದ್ದಾರೆ ನೋಡಿ. Scholarship slot counts will be visible only after you have submitted your application. So once ನೀವೇನಾದರೂ SCHOLARSHIP ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿದ ನಂತರ ನಿಮಗೆ ಏನಪ್ಪ ಅಂತಂದರೆ ಸ್ಕಾಲರ್ಶಿಪ್ದು ಸ್ಲಾಟ್ ಎಷ್ಟಿದ್ದಾವೆ ನಿಮ್ಮ ಕಾಲೇಜಿಗೆ ಅಂತ ಇಲ್ಲಿ ಇನ್ ಡೀಟೇಲ್ ಆಗಿ ಅದು ಶೋ ಆಗುತ್ತೆ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಈ ಒಂದು SCHOLARSHIP 100% genuine ಮತ್ತು ಗ್ಯಾರಂಟಿಡ್ SCHOLARSHIP ಆಗಿದೆ. ನೀವೆಲ್ಲರೂ ಕೂಡ ಈ ಒಂದು ಸ್ಕಾಲರ್ಶಿಪ್ಪನ್ನು ಈಸಿಯಾಗಿ ಅಪ್ಲೈ ಮಾಡ್ಬೋದು. ಸೊ ಯಾರು ವರಿ ಮಾಡ್ಕೊಳ್ದೆ ಈ ಒಂದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿ. ಸೊ ಅದೇ ರೀತಿ ಹೊಸ ಹೊಸ ಒಂದು SCHOLARSHIP ವಿಡಿಯೋಗಾಗಿ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ thank you, ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.